Post post office ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಡ್ಡಿ ದರ.
जाने हो क्या? हामी सबै जाने हो। हामी यता उता चारजना छौँ।
ಪೋಸ್ಟ್ ಆಫೀಸ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಡ್ಡಿ ದರಗಳು. ಸೇವಿಂಗ್ ಅಕೌಂಟ್ನಲ್ಲಿ ನಾಲ್ಕು ಪರ್ಸೆಂಟ್, ಒಂದು ವರ್ಷದ ಡಿಪಾಸಿಟ್ನಲ್ಲಿ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್, ಎರಡು ವರ್ಷದ ಡಿಪಾಸಿಟ್ನಲ್ಲಿ ಸೆವೆನ್ ಪರ್ಸೆಂಟ್, ಮೂರು ವರ್ಷದ ಡಿಪಾಸಿಟ್ನಲ್ಲಿ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟ್, ಐದು ವರ್ಷದ ಡಿಪಾಸಿಟ್ನಲ್ಲಿ ಸೆವೆನ್ ಪಾಯಿಂಟ್ ಫೈವ್, ಐದು ವರ್ಷದ ಆರ್ ಡಿ ಡಿಪಾಸಿಟ್ನಲ್ಲಿ six point seven percent, senior citizen ಸ್ಕೀಮ್ನಲ್ಲಿ eight point two percent, M I S ಸ್ಕೀಮ್ನಲ್ಲಿ seven point four percent, national saving ಸರ್ಟಿಫಿಕೇಟ್ನಲ್ಲಿ seven point seven percent, P P F ಸ್ಕೀಮ್ನಲ್ಲಿ seven point one percent, Kisan Vikas Patra ಸ್ಕೀಮ್ನಲ್ಲಿ seven point five percent, Sukanya Samriddhi ಅಕೌಂಟ್ನಲ್ಲಿ ಏಟ್ ಪಾಯಿಂಟ್ ಟು ಪರ್ಸೆಂಟ್. ನಿಮ್ಮ ಹೆಣ್ಣು ಮಕ್ಕಳಿಗಾಗಿ ಸುಕನ್ಯಾ ಸಮೃದ್ಧಿ ಅಕೌಂಟ್ನಲ್ಲಿ ಏಟ್ ಪಾಯಿಂಟ್ ಟು ಪರ್ಸೆಂಟ್ ಬಡ್ಡಿ ಕೊಡ್ತಾ ಇದ್ದಾರೆ. ಪೋಸ್ಟ್ ಆಫೀಸ್ನಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಸಿಗುವ ಬಡ್ಡಿ ದರ ಎಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್. Thank you.